ನಾಗರಬಾವಿ ರಿಂಗ್ ರೋಡ್ನಲ್ಲಿ ಸಂಚಾರ ಮಾಡೋ ವಾಹನ ಸವಾರರೇ ಹುಷಾರ್. ಪಾಸ್ ಬಳಿ ಬಲಿಗಾಗಿ ಕಾಯ್ತಾ ಇದೆ fly over safety railing. Ring ರಸ್ತೆ ಫ್ಲೈ ಓವರ್ನ ಸೇಫ್ಟಿ ರೈಲಿಂಗ್ಸ್ ಒಂದು ಭಾಗ ಕಿತ್ತು ಬಂದಿದೆ. ಜಾಯಿಂಟ್ ಕಳಚಿಕೊಂಡಿರುವುದನ್ನ ಬದಲಿಸುವ ಬದಲು ತಂತಿಯಲ್ಲಿ ಕಟ್ಟಿರುವಂತಹ ಬಿಬಿಎಂಪಿ ತಡೆಗೋಡೆ ಕಂಬಕ್ಕೆ ಕಟ್ಟಿರೋ ತಂತಿ ಯಾವಾಗ ಬೇಕಾದ್ರೂ ಬಿಚ್ಚಿಕೊಂಡು ಕೆಳಗೆ ಹೋಗುವ ಆತಂಕ. ಮುಟ್ಟಿದ್ರೆ ಸಾಕು ಕೈಗೆ ಬರುತ್ತೆ ಈ ತಡೆಗೋಡೆಗೆ ಹಾಕಿರುವ ದಪ್ಪ ದಪ್ಪ ಸಿಮೆಂಟ್. ಜೋರು ಗಾಳಿ ಮಳೆ ಬಂದಾಗ ಬೀಳುತ್ತೆ ರಿಂಗ್ ರಸ್ತೆ ಫ್ಲೈಓವರ್ನ ಸೇಫ್ಟಿ ರೇಲಿಂಗ್. ಇದು ಗೊರಗುಂಟೆಪಾಳ್ಯದಿಂದ ನಾಯಂಡಹಳ್ಳಿ ಕಡೆ ಹೋಗುವ ಫ್ಲೈಓವರ್. ಯಾವುದಾದ್ರೂ ಬಲಿ ಬೀಳುವ ತನಕ ಬಿಬಿಎಂಪಿ ಎಚ್ಚೆತ್ತುಕೊಳ್ಳೋ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಇನ್ನು ಸಾರ್ವಜನಿಕರ ದೂರಿಗೂ ಕೂಡ ಬಿಬಿಎಂಪಿ ನಿರ್ಲಕ್ಷ್ಯ ತೋರ್ತಾ ಇದೆ. ಸರ್ವಿಸ್ ರಸ್ತೆಯ ಜೀವ ಭಯದಲ್ಲೇ ಓಡಾಡ್ತಿದ್ದಾರೆ ವಾಹನ ಸವಾರರು. ತಡೆಗೋಡೆಗೆ ದಾರ ಕಟ್ಟಿಬಿಟ್ಟು ಜನರ ಜೀವದ ಜೊತೆ ಆಟ ಆಡ್ತಾ ಇದೆಯಾ ಬಿಬಿಎಂಪಿ ಎನ್ನುವಂತಹ ಪ್ರಶ್ನೆ ಇದೀಗ ಉದ್ಭವಿಸಿದೆ.
ವಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ವಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.